ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತು ನಾವು boothayyi ಮಸಾಲ ಫ್ರೈ ಮಾಡುವ, ತುಂಬ ಟೇಸ್ಟಿಯಾದ. ಈಗ ನೋಡಿ, ನಾನು ಒಂದು ಆರು boothayyi ತಗೊಂಡಿದ್ದೇನೆ. ಒಂದು ಅರ್ಧ ಕೆ ಜಿ ಜಾಸ್ತಿ ಉಂಟು ಇದರಲ್ಲಿ. ಆರು boothayyi ತಗೊಂಡಿದ್ದೇನೆ. ಈಗ ಅದನ್ನು ನಾವು ಮಸಾಲ ಫ್ರೈ ಮಾಡುವ. ಇದು ಅದನ್ನೀಗ ನಾವೆಲ್ಲ ಚೆಂದಾಗಿ ವಾಶ್ ಮಾಡಿಕೊಂಡು ಕ್ಲೀನ್ ಮಾಡಿ ವಾಶ್ ಮಾಡಿ ತರುವ. ಈಗ ನೋಡಿ, ನಾನೀಗ ಅದನ್ನು ವಾಶ್ ಮಾಡಿ ಅದರ ಎಗ್ಗನ್ನು ಬೇರೆ ಇಟ್ಟಿದ್ದೇನೆ, ಮತ್ತು ಇದನ್ನು boothayyi ಮೀನನ್ನು ಬೇರೆ ಇಟ್ಟಿದ್ದೇನೆ. ಈಗ ನಾವು ಅದಕ್ಕೆ ಬೇಕಾಗುವ, ಅದನ್ನು ಫ್ರೈ ಮಾಡಲಿಕ್ಕೆ ಬೇಕಾಗುವ ಸಾಮಗ್ರಿಗೆಲ್ಲ ನಾನು ತಗೊಳ್ಳುವ. ಈಗ ನೋಡಿ, ನಾನೊಂದು ಹತ್ತು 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 ಜಾಸ್ತಿ ಉಂಟು, ಹತ್ತು ಹದಿನೈದು ಮೆಣಸು ತಗೊಂಡಿದ್ದೇನೆ. ಬೇಕಾದರೆ ಮಸಾಲೆ ಇಡ್ಬೋದು ಜಾಸ್ತಿ ಆದರೆ, ಮಸಾಲೆ ಕಡಿಮೆ ಆದರೂ ಸಹ ಅಷ್ಟು ಒಳ್ಳೆಯದಾಗೋದಿಲ್ಲ. ಅದಕ್ಕೋಸ್ಕರ ಒಂದು ಹತ್ತು ಹದಿನೈದು ಮೆಣಸು ತಗೊಂಡಿದ್ದೇನೆ. ಹದಿನೈದು ಅದು ಸ್ವಲ್ಪ ಫ್ರೈ ಆಗಲಿ ಮೆಣಸು, ಅಂದರೆ ಕಪ್ಪು ಮಾಡಬಾರ್ದು, ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಹುರಿಬೇಕಷ್ಟೆ ಮೆಣಸನ್ನು. ಅದು ನಾವು ಅದಕ್ಕೆ ಅದಕ್ಕೆ ಬೇರೆ ಸಾಮಾ ಸಾಮಾನೆಲ್ಲ ಅದಕ್ಕೆ ನಾವು ಹಾಕುವ. ಈಗ ನಾವು ಅದಕ್ಕೆ ಒಂದು ಒಂದೂವರೆ ಸ್ಪೂನಷ್ಟು ಕೊತ್ತಂಬರಿ ಬೀಜವನ್ನು ಹಾಕುವ, ಕೊತ್ತಂಬರಿಯನ್ನು ಹಾಕುವ ಒಂದೂವರೆ ಸ್ಪೂನಷ್ಟು. ಅದನ್ನು ಹಾಕಿ ಫ್ರೈ ಮಾಡಿಕೊಳ್ಳಿಕ್ಕೆ. ಅದರಿಂದ ನಾವು ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ಮೆಂತೆಯನ್ನು ಹಾಕುವ. ಕಾಲು ಸ್ಪೂನ್ ಮಾತ್ರ ಸಾಕು, ಹೆಚ್ಚು ಬೇಡ. ಕಾಲು ಸ್ಪೂನಷ್ಟು ಮೆಂತೆ, ಮೆತ್ತೆ ಅಂತ ಹೇಳ್ತಾರೆ, ಮೆಂತೆ ಸಹ ಹೇಳ್ತಾರೆ, ತುಳುವಲ್ಲಿ ಮೆತ್ತೆ ಹೇಳ್ತಾರೆ. ಹಾಗೆ ಒಂದು ಎರಡು ಚಿಕ್ಕ ಸ್ಪೂನಲ್ಲಿ ಜೀರಿಗೆ ಹಾಕುವ, ಚಿಕ್ಕ ಸ್ಪೂನಲ್ಲಿ ಜೀರಿಗೆ ಎರಡು ಎರಡು ಸ್ಪೂನು. ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಳ್ಳುವ. ಅದು ಮೆಂತೆ, ಕೊತ್ತಂಬರಿ ಮತ್ತು ಜೀರಿಗೆ ಎಲ್ಲ ಸ್ವಲ್ಪ ಫ್ರೈ ಆಗಲಿ ಮೆಣಸಿನೊಟ್ಟಿಗೆ. ತುಂಬ ಬೇಡ, ಸ್ವಲ್ಪ ಸ್ವಲ್ಪ ಸಾಕು ಫ್ರೈ ಆದರೆ. ಮತ್ತು ನಾವು ಹಾಗೆ ಅದಕ್ಕೆ ಒಂದು ಓಮ ಹಾಕುವ, ಒಂದು ಏ ಒಂದು ಮುಕ್ಕಾಲು ಸ್ಪೂನಷ್ಟು ಓಮ ಹಾಕುವ. ಓಮವನ್ನು ಹಾಕಿ ನಾವು ಅದಕ್ಕೆ ಓಮದ ಪರಿಮಳ ಬರಬೇಕು ಸ್ವಲ್ಪ, ಆಗ ಓಮ ಅದರಲ್ಲಿ ಕಾಯಿ ಕಾಯಿದೆ ಅಂತೆಲ್ಲ ಆಗ್ತದೆ. ಅದಕ್ಕೋಸ್ಕರ ಅದಕ್ಕೋಸ್ಕರ ನಾವು ಓಮ ಓಮ ಓಮವನ್ನು ಹಾಕಿ ನಾವು ಅದನ್ನು ಫ್ರೈ ಮಾಡಿಕೊಳ್ಳುವ. ಈಗ ಅದನ್ನು ತೆಗೆದು ಆರಿಸಿ ಮಿಕ್ಸಿಗೆ ಮಿಕ್ಸಿಯಲ್ಲಿ ಹಾಕಿ ಅದನ್ನು ಗ್ರೈಂಡ್ ಮಾಡುವ. ಇದನ್ನೀಗ ಮಿಕ್ಸಿಯಲ್ಲಿ ಹಾಕಿ, ಇದಕ್ಕೆ ನೀರು ಹಾಕೋದು ಬೇಡ, ಹೀಗೆ ನಾವು ಮಿಕ್ಸಿಯಲ್ಲಿ ಹಾಕಿ ಒಮ್ಮೆ ತಿರುಗಿಸಿ ನೋಡಿ, ಈಗ ಹೀಗೆ ಆಯಿತು, ಅರ್ಧ ಗಸಗಸೆ ಥರ ಆಯಿತು. ಈಗ ಅದಕ್ಕೆ ನಾವು ಒಂದು ದೊಡ್ಡ ಟೊಮೆಟೊ, ಒಂದು ನೀರುಳ್ಳಿ, ಮತ್ತು ಒಂದು ಐದಾರು ಬೀಜದಷ್ಟು ಬೆಳ್ಳುಳ್ಳಿ ಮತ್ತು ಶುಂಠಿ ಇಷ್ಟನ್ನು ಹಾಕಿ, ಅದು ಅದರೊಟ್ಟಿಗೆ ಇಷ್ಟನ್ನು ಹಾಕಿ ಇದು ಕಡಿಲಿಕ್ಕೆ ಉಂಟು. ಮತ್ತು ಅರ್ಧ ಹೋಲ್ನಷ್ಟು ಲಿಂಬೆ ಹುಳಿ, ಅದನ್ನೆಲ್ಲ ಹುಳಿಗೆ ವಿನೆಗರ್ ಸಹ ಹಾಕ್ಬೋದು, ಇಲ್ಲದ್ರೆ ಲಿಂಬೆ ಹುಳಿ ಸಹ ಹಾಕ್ಬೋದು. ಈಗ ಅದನ್ನು ಇದನ್ನು ಮೂ ನಾಲ್ಕನ್ನು ಸೇರಿಸಿ ನಾವು ಈಗ ಈಗ ಗ್ರೈಂಡ್ ಮಾಡುವ. ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡುವ. ಲಿಂಬೆ ಹುಳಿ ಅರ್ಧ, ಲಿಂಬೆ ಹುಳಿಯ ನೀರನ್ನು ಅದಕ್ಕೆ ಹಾಕಬೇಕು ನಾವು. ಆಪ್ಷನಲ್ ಹುಳಿ ಸಹ ಹಾಕ್ಬೋದು, ವಿನೆಗರ್ ಸಹ ಹಾಕ್ಬೋದು, ಇಲ್ಲದ್ರೆ ಮತ್ತೆ ಮಸಾಲೆಗೆ ಸಹ ಹಾಕ್ಬಾರ್ದು ಹಾಕ್ಬೋದು. ನಾನು ಈಗಲೇ ಹಾಕ್ತೇನೆ. ಹೇಗೆ ಮಸಾಲೆಗೆ ಸಹ ಹಾಕ್ಬೋದು, ಹೇಗೂ ಹಾಕ್ಬೋದು, ಆಪ್ಷನಲ್. ಆದರೂ ಚೆಂದ ಬರ್ತದೆ ಹುಳಿ, ಹುಳಿ ಹುಳಿಯಾಗಿ ಟೇಸ್ಟಿಯಾಗಿ ಬರ್ತದೆ. ಹಾಗೆ ನೀವು ಅದಕ್ಕೊಂದು ಅರ್ಧ ಲೋಟದಷ್ಟು ಈಗ ನೀರು ಹಾಕಿ, ತುಂಬ ಹಾಕಬೇಡಿ ನೀರು, ಅರ್ಧ ಲೋಟ ಲೋಟದಷ್ಟು ಸಾಕು. ಅದು ಸ್ವಲ್ಪ ಮಸಾಲೆ ಗ್ರೇವಿ ಥರ ಬರಲಿಕ್ಕೆ ಅರ್ಧ ಲೋಶ ಲೋಟದಷ್ಟು ಸಾಕು. ಈಗ ನಾನು ಅದೇ ಅದೇ ಬಾಣಲೆಗೆ ಪುನಃ ನಾನೊಂದು ಎರಡು ಮೂರು ಸ್ಪೂನ್ನಷ್ಟು ನಾನೀಗ ಎಣ್ಣೆ ಹಾಕಿಕೊಳ್ತೇನೆ, ಎರಡು ಮೂರು ಸ್ಪೂನ್ನಷ್ಟು. ಯಾಕೆಂದರೆ ಆ ಮಸಾಲೆಯನ್ನು ನಾವು ಫ್ರೈ ಮಾಡಲಿಕ್ಕೆ, ಅಂದರೆ ಅದು ಮಸಾಲೆಯನ್ನು ಕುದಿಸಬೇಕಲ್ಲ, ಅದಕ್ಕೋಸ್ಕರ. ಈಗ ಎಣ್ಣೆ ಬಿಸಿ ಆಯಿತಾ ಅಂತ ನೋಡಿದೆ, ಈಗ ಎಣ್ಣೆ ಬಿಸಿ ಆಗಲಿಲ್ಲ, ಆಗ್ತಾ ಉಂಟಷ್ಟೇ. ಈಗ ನಾವು ನಾವಲ್ಲಿ ಇದಕ್ಕೆ ನಾವೀಗ ಸ್ವಲ್ಪ ಸಾಸಿವೆಯನ್ನು ಹಾಕಬೇಕು. ಸಾಸಿವೆ ಸಾಸಿವೆ ಹುರಿದಾದ ನಂತರ ಅದಕ್ಕೆ ಮತ್ತೆ ಕರಿಬೇವಿನ ಸೊಪ್ಪು ಹಾಕೋದು, ಸಾಸಿವೆ ಹಾಕುವ. ಈಗ ನಾವು ಈ ಮಸಾಲೆಗೆ ಎಲ್ಲ ಹಾಕಬೇಕು. ಈಗ ನೋಡಿ, ಈಗ ನಾವು ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕಿದ್ದೇನೆ. ಕರಿಬೇವಿನ ಸೊಪ್ಪು ಅದು ಎಲ್ಲ ಫ್ರೈ ಆದ ನಂತರ ಈಗ ನಾನು ಇದಕ್ಕೆ ಮಸಾಲೆ ಹಾಕ್ತೇನೆ. ಕಡ್ದಿಟ್ಟಂತಹ ಮಸಾಲೆಯನ್ನು ಹಾಕ್ತೇನೆ. ತುಂಬ ಟೇಸ್ಟಿ ಆಗ್ತದೆ, ನೀವು ಸಹ ಟ್ರೈ ಮಾಡಿ ನೋಡಿ. ಈಗ ನಾನು ಆ ಮಸಾಲೆಯನ್ನು ಹಾಕ್ತೇನೆ. ಅದು ಮಸಾಲೆ ದಪ್ಪವೇ ಇರಲಿ ಆಯಿತಾ. ಅದು ಸ್ವಲ್ಪ ನೀರಾದರೆ ಮತ್ತೆ ನಮಗೆ ಮಸಾಲೆ ಅಲ್ಲಿ ಫ್ರೈ ಮಾಡುವಾಗ ಸ್ವಲ್ಪ ನೀರು ನೀರು ಥರ ಆಗ್ತದೆ. ಇದೀಗ ಸ್ವಲ್ಪ ನಂದು ಸ್ವಲ್ಪ ದಪ್ಪ ಆಯಿತು, ನಾನು ಸ್ವಲ್ಪ ನೀರು ಹಾಕಿದೆ ಅದಕ್ಕೆ, ಅದಕ್ಕೋಸ್ಕರ. ನೀವು ನೀರು ಹಾಕಬೇಡಿ, ಅಥವಾ ಇದ್ದ ಮಸಾಲೆಯನ್ನೇ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ. ಅದೇ ನೀವು ಇಷ್ಟೇ ಸಾಕಿತ್ತು, ಆದರೂ ನಾನು ಅದಕ್ಕೆ ಸ್ವಲ್ಪ ನೀರು ಹಾಕುವಾಗ ಸ್ವಲ್ಪ ಚೂರು ಜಾಸ್ತಿ ಆಯಿತು. ನೀವು ಹಾಗೆ ಹಾಕಬೇಡಿ ನೀರು, ಮಸಾಲೆ ಥರ ಬರ್ತದೆ, ಚೆಂದ ಬರ್ತದೆ ಇದು. ಈಗ ನಾವು ಇದಕ್ಕೆ ಇಲ್ಲಿ ಉಪ್ಪು, ಅರಶಿನ ಹುಡಿ ಎಲ್ಲ ಸೇರಿಸಬೇಕು, ಮತ್ತೆ ನಮಗೆ ಸೇರಿಸಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಈ ನಾವು ಈಗ ಇದರಲ್ಲಿ ಈ ಆಪ್ಷನಲ್ಲಿ ಸೇರಿಸಬೇಕು ಉಪ್ಪು ಮತ್ತು ಅರಶಿನ ಹುಡಿಯನ್ನು. ನಿಮಗೆ ರುಚಿಗೆ ತಕ್ಕಷ್ಟು ಹಾಕಿ, ಮತ್ತೆ ಹಾಕಲಿಕ್ಕೆ ಆಗೋದಿಲ್ಲ. ನೋಡಿ, ಈಗ ನಾನು ಉಪ್ಪು ಹಾಕ್ತಾ ಇದ್ದೇನೆ, ಬೇಕಾದಷ್ಟು ನೋಡಿ ಹಾಕಿ ನಿಮಗೆ ಉಪ್ಪು. ಮತ್ತು ಅದು ಇಲ್ಲದೆ ಮೀನಿಗೆ ಅದು ಹಿಡ್ಕೊಳ್ಳೋದಿಲ್ಲ ಉಪ್ಪು, ಅದಕ್ಕೋಸ್ಕರ. ಮತ್ತು ಒಂದು ಒಂದೂವರೆ ಸ್ಪೂನ್ನಷ್ಟು ಅರಶಿನ ಹುಡಿಯನ್ನು ಸಹ ಹಾಕ್ತೇನೆ. ಅಂದರೆ boothayyi ಮೀನು ಸ್ವಲ್ಪ ಸ್ಮೆಲ್ ಬರ್ತದಲ್ಲ, ಅದಕ್ಕೋಸ್ಕರ ಅರಶಿನ ಹುಡಿ. ಮೀನು ಯಾವುದಕ್ಕೂ ಮೀನಿಗೂ ಅರಶಿನ ಹುಡಿ ಹಾಕಲೇಬೇಕು, ಬೂತಾಯಿಗೆ ಸ್ವಲ್ಪ ಜಾಸ್ತಿ ಹಾಕಬೇಕು. ಹಾಗೆ ನೋಡಿ, ಇದು ಚೆಂದ ಈಗ ಫ್ರೈ ಆಗಬೇಕು. ಫ್ರೈ ಇದು ಸ್ವಲ್ಪ ಅದರ ಸ್ವಲ್ಪ ಗಟ್ಟಿ ಬರಲಿ ಮಸಾಲೆ, ಅಂದರೆ ನಮಗೆ ಅದು ತವಕ್ಕೆ ಮತ್ತು ಹಾಕಿ ಮೀನನ್ನು ಹಾಕುವಾಗ ಸ್ವಲ್ಪ ನೀರು ನೀರಾದರೆ ಅದಕ್ಕೋಸ್ಕರ.
ನೋಡಿ, ಈಗ ಮಸಾಲೆ ಕುದೀತಾ ಉಂಟು, ಚೆಂದ ಕುದ್ ಕುದೀಲಿ ಒಂದೆರಡು ಒಂದು ಮೂರು ನಾಲ್ಕು ನಿಮಿಷ ಬಿಡುವ. ಈಗ ಕುದೀತಾ ಉಂಟು ಮಸಾಲೆ, ಕುದಿ ಕುದಿ ಆಯಿತು. ಈಗ ನಾವು ಅದನ್ನು ತೆಗೆದು ನಾವಿನ್ನು ಫ್ರೈ ಪ್ಯಾನಿಗೆ ಹಾಕುವ. ನೋಡಿ, ಈಗ ನಾನೊಂದು ಕವಲೆಯನ್ನು ಇಟ್ಟಿದ್ದೇನೆ. ಈಗ ಈ ಕವಲಿಗೆ ನಾವು ಸ್ವಲ್ಪ ಎಣ್ಣೆ ಹಾಕಬೇಕು, ಸ್ವಲ್ಪ, ಇಲ್ಲಾಂದರೆ ಖಾಲಿ ಮಸಾಲೆ ಹಾಕಿದರೆ ಅದು ಅಡಿಗು ಇದು ತಲ ಹತ್ತುತ್ತದೆ. ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಾಕಿ ಫುಲ್ ಅದನ್ನು ಸ್ಪ್ರೆಡ್ ಮಾಡುವ. ನೋಡಿ, ಅದಕ್ಕೀಗ ನಾವು ಮಸಾಲೆಯನ್ನು ಹಾಕುವ. ನಾವು ಮೊದಲೇ ಇದನ್ನು ಕುದಿಸಿದಂತಹ ಮಸಾಲೆಯನ್ನು ಈಗ ನಾವು ಅದಕ್ಕೆ ಹಾಕಬೇಕು. ನೋಡಿ, ಅದು ನಾನು ಸ್ವಲ್ಪ ತೆಳು ಬಂದರೆ ಹೀಗೆ ಬರ್ತದೆ, ಅದಕ್ಕೋಸ್ಕರ ದಪ್ಪವೇ ಇರಲಿ ಮಸಾಲೆ. ನೀವು ಜಾಸ್ತಿ ನೀರು ಹಾಕಬೇಡಿ, ನಾನು ಸ್ವಲ್ಪ ಹಾಕುವಾಗ ಸ್ವಲ್ಪ ಜಾಸ್ತಿ ಆಯಿತು ನೀರು. ಸೊ ನೀವೀಗ ಅದಕ್ಕೆ ಸ್ವಲ್ಪ ತೆಲು ತೆಳು ಎಂಬ ದಪ್ಪ ದಪ್ಪವೇ ಇರಲಿ. ಈ ದಪ್ಪ ಆಯಿತು, ಇದು ಮೋಸ್ಟ್ಲಿ ಇದು ದಪ್ಪ ಆಯಿತು. ನಾನು ಸ್ವಲ್ಪ ಕುದಿಸಿದ ಜಾಸ್ತಿ ಕುದಿಸಿದೆ ಅದನ್ನು, ಈಗ ದಪ್ಪ ಆಯಿತು. ಈಗ ಅದಕ್ಕೆ ನಾವು ಫುಲ್ ಸ್ಪ್ರೆಡ್ ಮಾಡಬೇಕೀಗ ನಾವು ಇದರಲ್ಲಿ ಇದಕ್ಕೆ ಇದು ಇದರಲ್ಲಿ ಈಗ ಇದರ ಮೇಲೆಗೆ ನಾವೀಗ ಮೀನನ್ನು ಇಡಬೇಕು. ಒಂದು ಸೈಡ್ ಮೀನನ್ನು ಇಡಬೇಕು, ಒಂದು ಸೈಡಲ್ಲಿ ಕಾಯ್ತದಲ್ಲ, ಅದಕ್ಕೋಸ್ಕರ ಮೀನನ್ನೀಗ ಇಟ್ಟು ಪುನಃ ಅದರ ಮೇಲೆ ನಾವೀಗ ಮಸಾಲೆಯನ್ನು ಹಾಕಬೇಕು. ಈಗ ನಾವು ಪುನಃ ಅದರ ಮೇಲೆಗೆ ಮಸಾಲೆಗೆ ಹಾಕಬೇಕು. ಮೇಲೆ ಅದರಲ್ಲಿ ಅದರ ಮೇಲೆ ಮಸಾಲೆ ಕೂತ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ ಅದರ ಮೇಲೆ ನಾವು ಮಸಾಲೆ ಮಾಡಬೇ ಹಾಕಬೇಕು. ಅದು ದಪ್ಪವಿದ್ದರೆ ನಮಗೆ ಇಷ್ಟೊಂದು ಕೆಲ ಇಷ್ಟು ಕೆಲಸ ಇಲ್ಲ, ಎರಡು ಸ್ಪೂನಲ್ಲಿ ಸಾಕಿತ್ತು. ಇದು ಸ್ವಲ್ಪ ತೆಳುವಾಗಿದೆ ಹಾಗೆ ಹಾಗೆ ನೋಡಿ, ಚೆಂದ ಆಗ್ತದೆ. ನೀವು ಸಹ ಟ್ರೈ ಮಾಡಿ, ಸೂಪರ್ ಆಗ್ತದೆ ಊಟ ಮಾಡಲಿಕ್ಕೆ. ಇದು ಒಂದು ಮೀನು ಮತ್ತು ಸ್ವಲ್ಪ ಮಸಾಲೆ ಇದ್ದರೆ ಸಾಕು, ನಮ್ಮ ಒಂದು ಹೊತ್ತಿನ ಹೊತ್ತು ತುಂಬ ಟೇಸ್ಟಿ ಆಗ್ತದೆ. ನೀವು ಸಹ ಟ್ರೈ ಮಾಡಿ. ನೋಡಿ, ಈಗ ಮೀನು ಈಗ ಒಂದು ಸೈಡ್ ಮೀನು ಬೇಯ್ತಾ ಉಂಟು. ಈಗ ಅದನ್ನು ನಾವು ನೋಡಿ, ಈಗ ನಾನು ಮಸಾಲೆಯನ್ನು ಈಗ ಅದಕ್ಕೆಲ್ಲ ಫುಲ್ ಹಾಕ್ತಾ ಇದ್ದೇನೆ. ಅಂದರೆ ಕೆಲವುದಕ್ಕೆ ಮಸಾಲೆ ಹಿಡಿಯುವುದಿಲ್ಲ, ಅದಕ್ಕೆ ನಾವು ಅದಕ್ಕೆ ಹಾಕಬೇಕು, ಇಲ್ಲದ್ರೆ ಅದು ಒಂದೇ ಒಂದೇ ಕಡೆಗೆ ಇರ್ತದೆ. ಅದಕ್ಕೆ ನಾವು ಅದನ್ನು ಫುಲ್ ಎಲ್ಲದಕ್ಕೂ ಸ್ಪ್ರೆಡ್ ಮಾಡಬೇಕು. ಮತ್ತು ಅದನ್ನೀಗ ನಾವು ಪಲ್ಟಿ ಮಾಡಬೇಕಂದ್ರೆ ಎರಡು ಸ್ಪೂನ್ ತಗೊಳ್ಬೇಕು ನಾವು. ಈಗ ಅದನ್ನು ಒಂದು ಈಗ ಒಂದು ಸೈಡ್ ಮಾತ್ರ ಅದು ಈಗ ಬೆಂದದ್ದು, ಈಗ ಇನ್ನೊಂದು ಸೈಡ್ ಅದು ಬೆನ್ ಬೇಯಬೇಕಷ್ಟೇ. ಅದಕ್ಕೋಸ್ಕರ ಈಗ ನಾವು ಅದನ್ನು ಪಲ್ಟಿ ಮಾಡಬೇಕು. ಆಗ ಎರಡು ಸೈಡ್ ಸೈಡ್ ಸಹ boothayyi ಬೆಂದಾಗೆ ಆಗ್ತದೆ.
ತುಂಬ ಟೇಸ್ಟಿ ಆಗ್ತದೆ. ಈಗ ನೋಡಿ, ಈಗ ನಾನು ಅದನ್ನು ನಾನು ಈಗ ನೋಡಿ, ಈಗ ನಾನು ಪಲ್ಟಿ ಮಾಡ್ತೇನೆ. ಹಾಗೆ ಎಲ್ಲ ಮೀನನ್ನು ಸಹ ಹಾಗೆ ಪಲ್ಟಿ ಮಾಡಿ ಅದರ ಮೇಲೆ ಪುನಃ ನಾವು ಮಸಾಲೆಯನ್ನು ಹಾಕಬೇಕು. ಇಲ್ಲದ್ರೆ ಈಗ ಈಗ ಒಂದು ಮೀನಿಗೆ ಮಾತ್ರ ಮಸಾಲೆ ಬೀಳ್ತದೆ. ಈಗ ಎರಡು ಸೈಡಿಗೆ ಸಹ ನಾವು ಇದನ್ನು ಪಲ್ಟಿ ಮಾಡಿ ಅಂದರೆ ಎರಡು ಸೈಡಿಗೆ ಸಹ ಮಸಾಲೆಯನ್ನು ಹಾಕಬೇಕು. ಆದ ನಂತರ ನಾವು ನೆಕ್ಸ್ಟ್ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಬೇಕು ಲಾಸ್ಟಿಗೆ. ಈಗ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಬೇಯ್ದಿದೆ, ಆದರೂ ನಾವು ಸ್ವಲ್ಪ ಅದನ್ನು ಆಚೆ ಈಚೆ ಮಾಡಿದರೆ ಮತ್ತೆ ಸಹ ತುಂಬ ಟೇಸ್ಟ್ ಬರ್ತದಲ್ಲ. ಮಸಾಲೆ ಇಲ್ಲದ್ರೆ ಒಂದೇ ಸೈಡಿಗೆ ಆಗ್ತದೆ. ಈಗ ನೋಡಿ, ಈಗ ನಾವು ಫುಲ್ಲಾಗಿ ಅದರ ಮೇಲಿಗೆ ನಾವು ಮಸಾಲೆಯನ್ನು ಹಾಕಬೇಕು. ನೋಡಿ ಈಗ ಎಷ್ಟು ದಪ್ಪವಾಗಿ ಬಂತು ಮಸಾಲೆ. ನೀವು ಸಹ ಟ್ರೈ ಮಾಡಿ ಹೀಗೆ. ಒಂದು ಎರಡು ನಿಮಿಷ ಸಾಕು. ಹಾಗಾದರೆ ಒಂದು ಐದು ನಿಮಿಷ ಬಿಟ್ಟಿದ್ದೀವಿ, ಈಗ ಒಂದು ಎರಡು ನಿಮಿಷ ಸಾಕು. ಅದು ಆಲ್ಮೋಸ್ಟ್ ಈಗ ಸೆವೆಂಟಿ ಪರ್ಸೆಂಟ್ ಬೆಂದಿರ್ತದೆ. ಈಗ ನಾವು ಅದಕ್ಕೆ ಕಟ್ ಮಾಡಿಟ್ಟಂತಹ ಕೊತ್ತಂಬರಿ ಸೊಪ್ಪನ್ನೆಲ್ಲ ಹಾಕುವ. ಕಟ್ ಮಾಡಿಟ್ಟಂಥ ಕೊತ್ತಂಬರಿ ಸೊಪ್ಪು ಚೆಂದ ಆಗ್ತದೆ, ಟೇಸ್ಟಿ ಆಗ್ತದೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದರೆ. ಈಗ ಅದು ಸ್ವಲ್ಪ ಮೀ ಮೀಡಿಯಮಲ್ಲಿ ಇರಬೇಕು, ಹೈಯಲ್ಲೆಲ್ಲ ಮೀ ಲೋದಲ್ಲಿ ಇಟ್ಟು ಈಗ ನಾವು ಕೊತ್ತಂಬರಿ ಸೊಪ್ಪನ್ನೆಲ್ಲ ಹಾಕುವ. ತುಂಬ ಟೇಸ್ಟಿ ಆಗ್ತದೆ ನೋಡಿ. boothayyi masala fry ready ಆಯಿತು. boothayyi masala fry ready ಆಯಿತು. ನೀವು ಸಹ ಟ್ರೈ ಮಾಡಿ. ಯಾರಿಗೆಲ್ಲ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಸಹ ಮಾಡಿ, ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಸಹ ಮಾಡಿ. ಮುಂದಿನ ಹೊಸ ರೆಸಿಪಿಯಲ್ಲಿ ಸಿಗೋಣ. Take care, bye.